Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ, ಅದಕ್ಕೋಸ್ಕರ ಸ್ವಲ್ಪ ವಿಶೇಷ ಅಲ್ವಾ, ಅದಕ್ಕೋಸ್ಕರ ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಬನಶಂಕರಮ್ಮಗೂ ಹೋಗಬೇಕು, ಸಾಯಂಕಾಲ ಪೂಜೆ ಮಾಡೋದು. ನಾನು ಆಷಾಢ ಶುಕ್ರವಾರ ಪೂಜೆನ ಸೊ ಆಲ್ಮೋಸ್ಟ್ ವರ್ಷ ವರ್ಷವೂ ನಾನು ಸಾಯಂಕಾಲನೇ ಪೂಜೆ ಮಾಡೋದು. ಸ್ವಲ್ಪ ವಿಶೇಷ ಅಂತಲೇ ಅನ್ಬೋದು. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಹೇಗೆಲ್ಲ ಇರುತ್ತೆ ಇವತ್ತಿನ ಡೇ ಅಂತ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲಿ ಎಲ್ಲ ನೀಟಾಗಿ ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪ ಡಿಸೈನ್ ಮಿಸ್ ಆಯಿತು, ಹಂಗಾದ್ರೂ ಈ ಥರ ಬಂತು. ರಂಗೋಲಿ ಎಲ್ಲ ಹಾಕ್ಕೊಂಡಾದಮೇಲೆ ಇವತ್ತು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಅವಲಕ್ಕಿನ ಗಟ್ಟಿ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರು ತಿನ್ನಲ್ಲ ಅವಲಕ್ಕಿನ, ಹಾಗಾದ್ರೆ ಇವತ್ತು ಒಂದಿನ ತಿನ್ನು ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಇಷ್ಟ ಆಗುತ್ತೆ ಅವಲಕ್ಕಿ, ಮತ್ತು ನಮ್ಮ ಮಾವಂಗೂ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಇವತ್ತೊಂದು ದಿವಸ ತಿನ್ನಿ ಅಂತ ಹೇಳ್ಬಿಟ್ಟು ಗಟ್ಟಿ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಅವಲಕ್ಕಿನ ತೊಗೊಂಡು ಗಟ್ಟಿ ಅವಲಕ್ಕಿನ ಒಂದೆರಡು ಮೂರು ಸಲ ತೊಳ್ಕೊಡ್ತಾ ಇದ್ದೀನಿ. ಈ ಥರ ತುಂಬ ಕೊಳೆ ಇರುತ್ತೆ, ನೀಟಾಗಿ ತೊಳ್ಕೊಬೇಕು. ಅದಾದಮೇಲೆ ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಆದರೆ ಸಾಕು, ಹತ್ತು ನಿಮಿಷ ಏನು ಬೇಡ, ಜಾಸ್ತಿ ನೆಂದೋಗ್ಬಿಡುತ್ತೆ. ಅದನ್ನು ನೆನೆಯೋಕೆ ಇಟ್ಬಿಟ್ಟು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕ್ಕೊಂಡು ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ ಈ ರೀತಿ. ಈ ಥರ ಬ್ರೌನ್ ಬಂದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಸಾಸಿವೆನ ಹಾಕೋತಾ ಇದ್ದೀನಿ.
ಸಾಸಿವೆನ ಹಾಕ್ಕೊಂಡು ಚಿಟಪಟ ಅಂತಂದಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿನಾದ್ರೂ ಹಾಕ್ಕೋಬೋದು. ಅದಾದಮೇಲೆ ಇಲ್ಲಿ ಒಂದು ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಹಾಕ್ಕೊಂಡು ಜೊತೆಗೇ ಕರಿಬೇವು ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ನಾನು ಒಂದೇ ಒಂದು ಟೊಮೊಟೊನ ಕಟ್ ಮಾಡಿಬಿಟ್ಟು ಸಣ್ಣದಾಗೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ಹಾಕೋತಾ ಇರೋದ್ರಿಂದ ಒಂದೇ ಒಂದು ಹಾಕ್ಕೊಂಡು ಅದು ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಬೇಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈ ರೀತಿ ಈ ಥರ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ನಾನು ಒಂದು ಅರ್ಧ ಹೋಳಷ್ಟು ಕಾಯಿ ತುರಿನ ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಕಾಯಿ ತುರಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಆಲ್ರೆಡಿ ನೆನೆಕ್ಕಿಟ್ಟಿದ್ನಲ್ಲ ಅದನ್ನು ಚೆನ್ನಾಗಿ ನೀರೆಲ್ಲ ಸೋಸ್ಕೊಂಡು ಇವಾಗ ಅದನ್ನು ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಉದುದ್ರಾಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಅದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಜೊತೆಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ಕೊಂಡು ಇವಾಗ ಮಿಕ್ಸ್ ಕೊಟ್ಕೊಳ್ಳೋದಷ್ಟೇ. ಬೇಗ ಕ್ವಿಕ್ ಅಂತ ಆಗ್ಬಿಡುತ್ತೆ. ಇದು ಒಂದು ನಾಲ್ಕು ಜನ ಆರಾಮಾಗಿ ತಿನ್ಕೋಬೋದು ಅವಲಕ್ಕಿನ. ಬೆಳಗ್ಗೆ ತಿಂಡಿಗಂತೂ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋರು ಆರಾಮಾಗಿ ಈ ಅವಲಕ್ಕಿನ ತಿನ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಒಂದು ಅರ್ಧ ಇಲ್ಲಾಂದರೆ ಒಂದು ನಿಂಬೆಹಣ್ಣ ಹಿಂಡ್ಬಿಟ್ಟು ಸೇರಿಸ್ಕೋತೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು. ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಅಂದರೆ ಬಾಕ್ಸ್ಗೆ ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ, ಬೆಳಗ್ಗೆ ಟೈಮು ಆಲ್ಮೋಸ್ಟ್ ಆರಾಮಾಗಿ ತಿಂದ್ಕೊಂಡು ಇರ್ಬೋದು, ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಅರಿಶಿನ ಏನೂ ಹಾಕ್ಕೊಳ್ಳಲ್ಲ, ಈ ಥರನೇ ನನಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ವೈಟ್ ಅವಲಕ್ಕಿ ಚಿತ್ರಾನ್ನನೇ ಮಾಡಿಕೊಂಡೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಗ್ಬಿಡ್ತು ಕ್ವಿಕ್ ಅಂತ ಅಂದ್ಬಿಟ್ಟು. ನಾನು ಸಾಯಂಕಾಲ ಪೂಜೆ ಮಾಡೋದ್ರಿಂದ ಬೇಗ ಬೇಗ ತಿಂಡಿನೂ ಮುಗಿಸ್ಕೊಂಡು ಇವಾಗ ಮನೆ ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ. ಸಾಯಂಕಾಲ ನಾವು ಬನಶಂಕರಿಗೆ ಹೋಗಬೇಕು. ನನ್ನ ಮಗ ಬಂದಮೇಲೆ ಮತ್ತು ನಮ್ಮ ನಮ್ಮ ಯಜಮಾನ್ರು ಆಫೀಸಿಂದ ಬಂದಮೇಲೆ. ಅದಕ್ಕೋಸ್ಕರ ಇವಾಗ ಮನೆ ಒರ್ಸೋಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಗಂಜಲನ ತಗೊಂಡು ಸ್ವಲ್ಪ ಸಾಲ್ಟು ಆಮೇಲೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ನೀರೊಳಗಡೆ ಹಾಕ್ಕೊಂಡು ಮನೆ ಒರೆಸ್ತೀವಲ್ಲ ನೀರು ಆ ಬಕೆಟ್ ಒಳಗಡೆ ಹಾಕ್ಕೊಂಡು ಇವಾಗ ಒರೆಸ್ಕೊಂಡ್ರೆ, ಇವಾಗ ಆಷಾಢ ಶುಕ್ರವಾರ ಒಂದು ಶುಕ್ ಶುಕ್ರವಾರ ಈ ಥರ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ತುಂಬಾ ಒಳ್ಳೆಯದು. ಈ ಥರ ಹಾಕ್ಕೊಂಡು ಗಂಜಲಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಅರಿಶಿಣನ ಹಾಕ್ಕೊಂಡು ಒರೆಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಅದು ಹಾಕ್ಕೊಂಡು ನೀಟಾಗಿ ಮನೆಯೆಲ್ಲನೂ ಒರೆಸ್ಕೊಂಡು ಅಡುಗೆ ಮನೆಯೆಲ್ಲನೂ ತಿಂಡಿ ಆದ ತಕ್ಷಣವೇ ನೀಟಾಗಿ ಸಾಂಬಾರು ಮಾಡಿಟ್ಬಿಟ್ಟು ನಾನು ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ ಒರೆಸಿ ನಾನು ಫ್ರೆಶ್ ಆಗಿ ಬಂದೆ. ನನ್ನ ಮಗ ನಾಲ್ಕು ಗಂಟೆಗೆಲ್ಲ ಬರೋದು. ಅವ್ನು ಬರೋಷ್ಟರಲ್ಲಿ ನಾನು ಪೂಜೆಗೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಫ್ರೆಶ್ ಆಗಿಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ಸ್ನಾನ ಮಾಡಿಬಿಟ್ಟೆ ಅರಿಶಿನ ಕುಂಕುಮನ ಇಕ್ಕೋದು ಹೊಸ್ಲಿಗೆ. ಅದಕ್ಕೋಸ್ಕರ ಈಗ ರಂಗೋಲಿ ಎಲ್ಲ ಹಾಕ್ಕೊಂಡಾದಮೇಲೆ ಅರಿಶಿನ ಕುಂಕುಮನ ಇಕ್ಕೋತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಒಂದು ಏಳುವರೆ ಹಂಗೆ ಬನಶಂಕರಮ್ಮಂಗೆ ಹೋಗಬೇಕು. ನನ್ನ ಮಗನ ಟ್ಯೂಷನ್ ಮುಗಿಸ್ಕೊಂಡು ನಮ್ಮ ಯಜಮಾನ್ರ ಆಫೀಸಿಂದ ಬಂದಮೇಲೆ ಹೋಗೋದು. ನೀಟಾಗಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಾದಮೇಲೆ ಇವಾಗ ಹೂವನ್ನು ಮುಡ್ಸ್ಕೊಬಿಟ್ಟೆ ಅಲ್ಲೇ.
ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ. ಅವ್ನು ಬಂದಮೇಲೆ ನನಗೆ ಟ್ಯೂಷನ್ ಬಿಡೋವರೆಗೂ ನನಗೆ ಬಿಡುವಾಗಲ್ಲ, ಅದಕ್ಕೋಸ್ಕರ. ಆಮೇಲೆ ನಮ್ಮ ಗಿಡದಲ್ಲೇ ಹೂವು ಬಿಟ್ಟಿತ್ತು ದಾಸವಾಳ, ತುಂಬ ಚೆನ್ನಾಗಿ ಅರಳಿತ್ತು. ಅದು ಆಷಾಢ ಶುಕ್ರವಾರ. ನನಗಂತೂ ತುಂಬಾ ಖುಷಿ ಆಯಿತು ದೇವ್ರಿಗೆ ಮುಡ್ಸೋಕ್ಕೆ ಲಕ್ಷ್ಮಮ್ಮಗೆಲ್ಲ ಅಂತೇಳ್ಬಿಟ್ಟು ತಿದ್ಕೊಬಂದೆ ಮುಡ್ಸೋಣ ಅಂತೇಳ್ಬಿಟ್ಟು. ಇವತ್ತು ಪ್ರಸಾದಕ್ಕೆ ಅಂತೇಳ್ಬಿಟ್ಟು ಅವಲಕ್ಕಿ ಸಕ್ಕರೆ ಬಾಳೆಹಣ್ಣ ಮಾಡಿದ್ದೀನಿ. ಆಷಾಢ ಶುಕ್ರವಾರ ಅಲ್ಲ, ಪ್ರಸಾದ ಮಾಡಿಡೋಣ ಅಂತ ಅಂದ್ಕೊಂಡು ಹಾಲು ಇಡೋಣ ಅಂತ ಅಂದ್ಕೊಂಡೆ. ಹಾಲೇನು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಬಾಳೆಹಣ್ಣು ಅವಲಕ್ಕಿನೇ ಮಾಡಿಬಿಟ್ಟು ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಆರು ಗಂಟೆ ನನಗೆ ಐದೂವರೆಯಿಂದ ಆರು ಗಂಟೆ ನನಗೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಪ್ರಸಾದ ಇಟ್ಟು ಹೂವು ಎಲ್ಲನೂ ಮುಡಿಸಿ ಇವಾಗ ದೀಪನೂ ಹಚ್ಕೊಂಡೆ. ನೋಡ್ತಾ ಇರ್ಬೋದು ಸಾಯಂಕಾಲ ಪೂಜೆ. ನನಗೆ ಶುಕ್ರವಾರ ಮಂಗಳವಾರ ನೀಟಾಗಿ ಪೂಜೆ ಮಾಡ್ಕೋಬೇಕು, ಮನ್ಸಿಗೂ ಖುಷಿ ಇರುತ್ತಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ದೀಪ ಎಲ್ಲ ಹಚ್ಚಿ ಅಷ್ಟೋತ್ತರ ಎಲ್ಲ ಓದಾದಮೇಲೆ ಇವಾಗ ಮನೆಗೆಲ್ಲ ಧೂಪನ ಹಾಕೋತಾ ಇದ್ದೀನಿ. ಶುಕ್ರವಾರ ಆಷಾಢ ಶುಕ್ರವಾರ ಅಲ್ಲ, ಅದಕ್ಕೋಸ್ಕರ ಈ ಥರ ಶುಕ್ರವಾರ ಮತ್ತು ಏನಾದ್ರು ವಿಶೇಷವಾದ ದಿನದಲ್ಲೇ ಈ ಥರ ಧೂಪನ ಹಾಕ್ಕೊಬಿಟ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಮನೆಯೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅದು ಸ್ಮೆಲ್ಲೂ. ಹಾಕ್ಕೊಂಡು ಇವತ್ತು ತುಪ್ಪ ದೀಪನ ಹಚ್ಕೋತಾ ಇದ್ದೀನಿ. ನಾನು ಮಂಗಳವಾರ ಶುಕ್ರವಾರ ಆಲ್ಮೋಸ್ಟ್ ತುಪ್ಪ ದೀಪನ ಹಚ್ತೀನಿ ಲಕ್ಷ್ಮಮ್ಮಂಗೆ. ಅದಕ್ಕೋಸ್ಕರ ತುಪ್ಪ ದೀಪನೂ ಹಚ್ಕೊಂಡು ನೀಟಾಗಿ ಪೂಜೆ ಎಲ್ಲನೂ ಮಾಡಿಕೊಂಡೆ. ಈ ರೀತಿ ಪೂಜೆ ಎಲ್ಲ ಮಾಡಾದಮೇಲೆ ಮಹಾಮಂಗಳಾರತಿನೂ ಮಾಡಿಕೊಂಡೆ. ನೀಟಾಗೆ ನೀಟಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ನಾನು ಅಷ್ಟೋತ್ತರನ ಓದ್ತೀನಿ ಮಂಗಳವಾರ ಶುಕ್ರವಾರ. ಮಂಗಳವಾರ ಗೌರಮ್ಮಂದ ಓದ್ತೀನಿ, ಪಾರ್ವತಮ್ಮಂದ, ಶುಕ್ರವಾರ ಲಕ್ಷ್ಮಣ ಮುಂದೆ ಅಷ್ಟೋತ್ತರ ಎಲ್ಲ ಓದ್ಬಿಟ್ಟು ತುಪ್ಪ ದೀಪ ಮತ್ತು ಧೂಪ ಎಲ್ಲನೂ ಹಾಕಿ ಲಾಸ್ಟಲ್ಲಿ ಈ ಥರ ನಮಸ್ಕಾರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಶುಕ್ರವಾರದ ಪೂಜೆ, ಆಷಾಢದ ಮೊದಲನೇ ವಾರದ ಪೂಜೆ, ಶುಕ್ರವಾರದ ಪೂಜೆ ನೀಟಾಗಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ದೇವ್ರ ಮನೆ. ಅದಲ್ದೇ ಆ ದಾಸವಾಳ ಬಿಟ್ಟಿತ್ತಲ್ಲ ನಮ್ಮ ಗಿಡದಲ್ಲೇ, ಅದನ್ನು ಮುಡಿಸಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀಟಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಏಳುವರೆ ನನಗೆ ಇವಾಗ ಬನಶಂಕರಮ್ಮಂಗೆ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಬಂದ್ವಿ ಬನಶಂಕರಮ್ಗೆ. ಇವತ್ತಂತೂ ತುಂಬಾ ರಶ್ ಇರುತ್ತೆ ಬನಶಂಕರಮ್ಮನಲ್ಲಿ. ಬನಶಂಕರಿಲಿ ತುಂಬಾ ರಶ್ ಇತ್ತು, ದೀಪ ಹಚ್ಚೋರು ಹಚ್ತಾಯಿದ್ರು. ನಾವು ಹೋದ್ವಿ, ಒಂದು ಏಳುವರೆ ಏಳು ಮುಕ್ಕಾಲು ಆಗಿಬಿಟ್ಟಿತ್ತು. ನಾವು ಇವಾಗ ನಾನು, ನನ್ನ ನಾದಿನಿ ಮತ್ತು ನನ್ನ ಅಳಿಯ, ನನ್ನ ಮಗ, ನಮ್ಮ ಯಜಮಾನ್ರು ಮತ್ತು ಭರತು ಎಲ್ಲರೂ ನಮ್ಮ ಕಾರಲ್ಲಿ ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ತುಂಬ ಜನ ಇದ್ರಂತೆ, ಈಗಲೇ ಕಮ್ಮಿ ಅಂತಲೇ ಹೇಳ್ಬೋದು. ದೀಪ ಹಚ್ಚೋರು ಹಚ್ತಾಯಿದ್ರು, ಅದರಲ್ಲೂ ಗಂಡು ಮಕ್ಕಳು ಸುಧಾ ಹಚ್ತಾಯಿದ್ರು. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ದೇವಸ್ಥಾನ ಎಲ್ಲನೂ ಅಲಂಕಾರ ಮಾಡಿದರು. ಮೊದಲನೇ ಆಷಾಢ ಶುಕ್ರವಾರ ಅಲ್ವಾ, ವಿಶೇಷ ಪೂಜೆ ಅಂತಲೇ ಹೇಳ್ಬೋದು ಬನಶಂಕರಮ್ಮಂಗೆ. ಡ್ರೈ ಫ್ರೂಟ್ಸ್ ಅಲಂಕಾರನ ಮಾಡಿದರು. ನಮಗೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದನೇ ಈ ಥರ ವೀಡಿಯೋ ಮಾಡಿಕೊಂಡೆ. ತೋರಿಸ್ತೀನಿ ನಿಮಗೆ ಎಷ್ಟು ರಶ್ ಇದ್ದಾರೆ ಒಳಗಡೆ ಅಂತೇಳ್ಬಿಟ್ಟು. ನೋಡ್ತಾ ಇರ್ಬೋದು ಬನಶಂಕರಮ್ಮನ ದೇವಸ್ಥಾನದ ಒಳಗಡೆ ಎಷ್ಟು ಜನ ಇದ್ದಾರೆ ಅಂತೇಳ್ಬಿಟ್ಟು.
ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ತಾ ಇದ್ದಾರೆ. ಈ ಅಮ್ಮಂಗೆ, ಬನಶಂಕರಿಗೆ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನಾನು ಒಂದೆರಡು ಸಲ ಮೂರು ಸಲ ಹಚ್ಚಿದ್ದೀನಿ, ಒಂಬತ್ತು ವಾರ ಒಂಬತ್ತು ವಾರ. ತುಂಬ ನಮಗೆ ನಂಬಿಕೆ ಇರೋ ದೇವರು ಅಂತಲೇ ಹೇಳ್ಬೋದು ಬೆಂಗಳೂರಲ್ಲಿ. ನೋಡ್ತಾ ಇರ್ಬೋದು. ಇವಾಗ ಶಾಕಂಬರಮ್ಮಂಗೆ ಬಂದ್ವಿ. ಬನಶಂಕರಮ್ಮಂಗೆ ನಮಸ್ಕಾರ ಹಾಕ್ಕೊಂಡು, ಅಲ್ಲೂ ನಮಸ್ಕಾರ ಹಾಕ್ಕೊಂಡು, ಇಲ್ಲಿ ಶಾಕಂಬರಮ್ಮಂಗೂ ನಮಸ್ಕಾರ ಹಾಕ್ಕೊಂಡು ನಮಗೆ ಪ್ರಸಾದ ಸಿಕ್ತು. ಸ್ವಲ್ಪನೇ ಸಿಕ್ತು, ಆದರೂ ತುಂಬಾ ರುಚಿಯಾಗಿತ್ತು. ಸಿಹಿ ಪೊಂಗಲ್ ಸಿಕ್ತು ನಮಗೆ. ಅಲ್ಲಿಂದ ನಾವು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ನೀಟಾಗಿ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಮೊದಲನೇ ಆಷಾಢ ಶುಕ್ರವಾರದ ಪೂಜೆ ಹೇಗಿತ್ತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.